ನಮಸ್ಕಾರ ವೀಕ್ಷಕರೇ, ಶಿವಶಂಕರ್ ಮಗಜಿ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಇವತ್ತು ನಮ್ಮ ಮನೆ ಹತ್ರ ಗಣೇಶ ಕೂರಿಸಿದ್ದಾರೆ. ಈ ಗಣೇಶನ ಡೆಕೋರೇಷನು ಮತ್ತು ಮಂಟಪ ಎಲ್ಲ ಪೂರ್ತಿ ಕಬ್ಬಿನಲ್ಲೇ ಮಾಡಿದ್ದಾರೆ ಡೆಕೋರೇಷನು. ನಾನು ಇದೇ ಫಸ್ಟ್ ಟೈಮ್ ನೋಡ್ತಾ ಇರೋದು ಕಬ್ಬಿನಲ್ಲಿ ಮಾಡಿರೋ ಡೆಕೋರೇಷನ್ನ. ಹೋದ ವರ್ಷ ನಮ್ಮ ಏರಿಯಾದಲ್ಲಿ ಗಣೇಶ ಕೂಣಿಸಿದ್ದು ಒಂದು ವಿಡಿಯೋ ಕೂಡ ನಾನು ಮಾಡಿಲ್ಲ. ಅದಕ್ಕೆ ಮುಂಚೆ ವರ್ಷ ಸುಮಾರು ಒಂದು ಐದಾರು ವಿಡಿಯೋ ಮಾಡಿದ್ದೆ. ಹೋದ ವರ್ಷ ಒಂದು ವಿಡಿಯೋ ಕೂಡ ಮಾಡಿಲ್ಲ. ಎಲ್ಲರೂ ಏನು ಮಾಡೋರು, ಹೋದ ವರ್ಷ ಬರೀ ಒಂದೇ ದಿನ ಕುಣಿಸಿದ್ದು, ಬೆಳಿಗ್ಗೆ ಕುಣಿಸ್ಬಿಟ್ಟು ಸಾಯಂಕಾಲ ಐದೂವರೆ ಆರು ಗಂಟೆಗೆ ಬಿಟ್ಬಿಡ್ತಾ ಇದ್ರು. ಹೋದ ವರ್ಷ ಒಂದು ವಿಡಿಯೋನೂ ಸಿಗಲಿಲ್ಲ ನನಗೆ. ಅದಕ್ಕೆ ಮುಂಚೆ ಒಂದು ನಾಲ್ಕೈದು ವಿಡಿಯೋನೇ ಮಾಡಿದ್ದೆ ಮೇಲೆ, ತುಂಬ ಚೆನ್ನಾಗಿ ಮಾಡಿದರು ಅವಾಗೆಲ್ಲ. ಹೋದ ವರ್ಷ ಅಂತೂ ಒಂದು ಸಿಗಲಿಲ್ಲ ವಿಡಿಯೋ ಮಾಡೋಕ್ಕೆ. ಈ ವರ್ಷ ಇದೇ ಫಸ್ಟ್ ಸಿಕ್ಕಿರೋದು ವಿಡಿಯೋ. ಅದು ಇದು ಕೂಡ ಒಂದೇ ದಿನ ಕುಣಿಸಿದ್ದಾರೆ, ನೋಡಬೇಕು ಏನಾಗುತ್ತೆ ಅಂತ. ನನಗೆ ಟೈಮ್ ಬೇರೆ ಇರಲಿಲ್ಲ, ಕೆಲ್ಸಕ್ಕೆ ಹೋಗೋ ಬೇರೆ ಟೈಮ್ ಆಗಿತ್ತು. ಬರೀ ಎರಡು ನಿಮಿಷದ ವಿಡಿಯೋ ಮಾಡ್ಕೊಂಡು ಬಂದೆ, ನೋಡೋಣ ಆಮೇಲೆ ಅಂತ. ಇನ್ನೂ ಸುಮಾರು ಕಡೆ ಗಣೇಶಗಳನ್ನ ಕೂರಿಸ್ತಾರೆ, ಆದರೆ ನನಗೆ ಟೈಮ್ ಸಿಗೋದಿಲ್ಲ. ನಾನು ಬೆಳಗ್ಗೆ ಮನೆ ಬಿಟ್ಟರೆ ಮತ್ತೆ ರಾತ್ರಿ ಆಗುತ್ತೆ ಹೋಗೋಷ್ಟರಲ್ಲಿ, ಅಷ್ಟೊತ್ತಿಗೆಲ್ಲ ಬಿಟ್ಬಿಟ್ಟಿರ್ತಾರೆ. ಮತ್ತು ಪ್ರೊಸೆಷನ್ ಕೂಡ ಇರುತ್ತೆ, ಅದು ಕೂಡ ಮಾಡೋಕ್ಕಾಗಲ್ಲ. ಏನಿದ್ರು ಒಂಬತ್ತುವರೆ ಮೇಲೆ ಏನಾದರೂ ಪ್ರೊಸೆಷನು ಅಥವಾ ಏನಾದರೂ ಗಣೇಶ ಇದ್ದರೆ ಅವಾಗ ಮಾತ್ರ ವಿಡಿಯೋ ಮಾಡೋಕ್ಕಾಗುತ್ತೆ. ಮಧ್ಯದಲ್ಲಿ ಸಮಯ ಸಿಗೋದಿಲ್ಲ, ಕೆಲ್ಸಕ್ಕೆ ಹೋಗ್ಬೇಕಲ್ಲ, ಆ ಕಾರಣ ನನಗೆ ಟೈಮ್ ಸಿಗೋದಿಲ್ಲ. ಗಜಮುಖನೇ ಗಣಪತಿಯೇ ನಿನಗೆ ವಂದನೆ, ನಂಬಿದವರ ಪಾಲಿನ ಕಲ್ಪತರು ನೀನೇ. ಗಜಮುಖನೇ ಗಣಪತಿಯೇ ನಿನಗೆ ವಂದನೆ, ನಂಬಿದವರ ಪಾಲಿನ ಕಲ್ಪತರು ನೀನೇ.